ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆಯ್ತಾ?
ಅಕ್ಕ, ಒಂದ್ ಐದ್ ನಿಮಿಷ, ಒಂದು ಕೊಡ್ತಾ ಹೋಗ್ತೀನಿ. ಆಯ್ತಾಯ್ತು, ಎರಡು ನಿಮಿಷ, ಎರಡು ನಿಮಿಷ. ಅಕ್ಕ, ಇಲ್ಲ ಕಣಕ್ಕ, ಅಣ್ಣ ಹೇಳೋದು ಸೀರಣ ಒಂದ್ ಎರಡು.
ಅವ್ರಿಲ್ವಾ? ಹೇಳು, ಅವ್ರಿಗೆ ಹೇಳ್ತದೆ ಫಸ್ಟ್. ಅವ್ರಿಗೆ ಹೇಳ್, ನಿನ್ಗೆ ಇರೋದು. ಅವ್ರಿಗೆ ಹೇಳು. ಆ ಇತ್ತಾಗ ಇದಕ್ಕೆ ಹಾಕು. ಹಾಕು, ಹಾಕು. ಮೇಲ್ಗಡೆಯಿಂದ ಹಾಕ ಬನ್ನಿ, ಮೇಲ್ಗಡೆಯಿಂದ ಹಾಕ ಬನ್ನಿ, ಮೇಲಿಂದ ಹಾಕ ಬನ್ನಿ. ಸಾಕು, ಸುಮ್ಕುಡ ಅಂತ ಆಯ್ತು.
ಈಗ ಕೊಡಿ.
ಇಲ್ಲ, ಇಲ್ಲ,
ಏಯ್, ತರಕ್ ಹೋಗೋರಂತ ಇರ.
ಗಂಗಮ್ಮನ ಹಬ್ಬ ಐವತ್ತ ಒಂದನೇ ವರ್ಷದ ಮಹಾ ತಾಯಿನ ನಾವು ವೈಭವದಿಂದ ಮಾಡ್ತಾಯಿದ್ದೀವಿ. ಈ ನಮ್ಮ ಒಂದು ಇನ್ನೂರ ಎಂಬತ್ತು ಮನೆ ಮಹಿಳೆಯರು ಕೂಡ ಇಲ್ಲಿ ಭಾಗವಹಿಸ್ತಾರೆ ಕಳಸ ತರೋದಕ್ಕೆ ಆ ತಾಯಿಗೆ. ಆಮೇಲೆ ಎರಡನೇ ವಿಷಯ, ನಮ್ಮ ಸ್ವಾಮಿಗಳು ಸ್ವಾಮಿಗಳು ಬಾಗಲಕೋಟೆ ಸ್ವಾಮಿಗಳು ಬಂದಿದ್ದಾರೆ. ಶ್ರೀ ಶ್ರೀ ಅವರು ರಾಮರೂಢ ಸ್ವಾಮಿಗಳು ರಾಮರೂಢ ಸ್ವಾಮಿಗಳು ಬಂದಿದ್ದಾರೆ. ಅದರಿಂದ ಅವ್ರನ್ನ ಈ ಮುಲ್ಲಕ್ಕಿ ಬೆಳ್ಳಿ ರಥದಲ್ಲಿ ಪರಮಾತ್ಮ ತಾಯಿನ ಮಹಾತಾಯಿ ಕಳಸವನ್ನು ಇಟ್ಟು ಆ ತಾಯಿನ ಬರಮಾಡ್ಕೋತೀವಿ. ಜೊತೆಗೆ ನೂರೊಂಬತ್ತು ಕಳಸ ಆ ತಾಯಿ ಜೊತೆಯಲ್ಲಿ ನಮ್ಮ ಇವರ ಒಳ್ಳೆ ಒಂದು ಸದ್ಭಾವನೆಯಿಂದ ಬಂದಿದ್ದಾರೆ. ನಿನ್ನೆನೇ ರಾತ್ರಿಯೇ ಬಂದವರು. ಆದ್ದರಿಂದ ಇದಕ್ಕೆಲ್ಲ ಇಲ್ಲಿ ರಾಜಬೀದಿ ಮಾಮೂಲಿ ಹಳೆ ತಾಲೂಕು ಆಫೀಸು ಮತ್ತು ಆ ಬೀದಿಗೆ ನಮ್ಮ ರೈಲ್ವೆ ಸ್ಟೇಷನ್ನು ಇದ್ರ ಮುಖಾಂತರ ಇವತ್ತು ಒಳ್ಳೆಯ ಉದ್ದ ಉದಾಹರಣೆಯಿಂದ ಆ ತಾಯಿಗೆ ನಾವು ಪ್ರಾರ್ಥನೆ ಮಾಡ್ಕೊತೀವಿ. ಪ್ರಾರ್ಥನೆ ಏನಪ್ಪ ಅಂದರೆ ಒಳ್ಳೆ ಮಳೆ ಆಗಲಿ,
ನಾನು ಕೇಳೋರು ನಂಗೆ ಗೊತ್ತಲ್ಲ.
ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ, ಯಾವ ವಿಧವಾದಂಥ ರೋಗ ಕೊಡೋದು ಬೇಡ. ಎಲ್ಲ ಧರ್ಮದವ್ರಿಗೆ, ಎಲ್ಲ ಧರ್ಮದವರು ಕೂಡ ವಿಶೇಷವಾಗಿ ನಾನು ಮನವಿ ಮಾಡ್ಕೊತೀನಿ. ಆ ಪರಮಾತ್ಮ ಅದು ಒಳ್ಳೆ ಉದ್ದೇಶದಿಂದ ನಾವು ಮಾಡ್ತಾ ಇರೋದು. ಈಗ ನಮ್ಮ ಗಂಗಾ ನದಿ ಮಧ್ಯಭಾಗದಲ್ಲಿ ತಾಯಿನ ಇದನ್ನ ಮಾಡ್ತಾ ಇದ್ವಿ, ಬಾಗಣ ಬಾಗಣ ಮಾಡ್ತಾ ಇದ್ವಿ.
ಬಾಗಣ ಬಾಗಣ ಅರ್ಪಿಸ್ತಾ ಇದ್ದಾರೆ ಮುತ್ತೈದರಿಂದ ಮುತ್ತೈದೆಯರು
ಸೀರೆ ಒಂದು ಸಾವಿರ ಇದನ್ನ ಅದಕ್ಕೆ ಬೆಲೆ ಕಟ್ಟೋದು ಬೇಡ, ಒಳ್ಳೆ ಇದನ್ನ ತಂದು ಆ ತಾಯಿಗೆ ಅರ್ಶಿನ ಕುಂಕುಮ ಮಧ್ಯದ ಹೊಳೆಯಲ್ಲಿ ಆ ತಾಯಿಗೆ ಧಾರೆ ಹರಿತಾ ಇದ್ದೀವಿ ಈಗ.
ಸಂಜೆ ಆರು ಗಂಟೆ ಕಾರ್ಯಕ್ರಮ ಇದೆ ಅಂತ ಹೇಳಿ.
ಆದ್ದರಿಂದ ಸಂಜೆ ಆರು ಗಂಟೆಗೆ ಅವರು ಟಿಫನ್ ಪಾರ್ಟಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ನಮ್ಮ ಗಜ ನೇತೃತ್ವದಲ್ಲಿ.
ಟಿಫನ್ ಪಾರ್ಟಿ ನಾಳೆನೂ ಊಟ.
ಇವತ್ತು ಸಂಜೆನೆ ಅಲ್ಲ, ಇವತ್ತು ಸಂಜೆನೆ ಆರು ಗಂಟೆಗೆ ದಯಮಾಡಿ ನೀವು ಬರಬೇಕು, ಪತ್ರಿಕೆ ತಿನ್ನಬೇಕು.
ಹಾಂ, ಇವತ್ತು ಆರು ಗಂಟೆ. ನಾಳೆ ಊಟ ಎರಡು ಸಾವಿರ ಜನಕ್ಕೆ ಊಟ ನಾಳೆ
ನಾಳೆ ಎರಡು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಒಂದು ಗಂಟೆಗೆ, ದಯಮಾಡಿ ತಾವು ಕೂಡ ಬರಬೇಕು.
ಮಧ್ಯಾಹ್ನ ಊಟ. ಒಂದು ಗಂಟೆ ಊಟ. ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು.
ಆದ್ದರಿಂದ ನಮ್ಮ ಮಾದೇವ ಪ್ರಸಾದ್ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮ್ಮ ಮೂಲಕ್ಕೆ.
ಶ್ರೀನಿವಾಸ ಅಂತ ಅಧ್ಯಕ್ಷರು.
ಅಂದರೆ ನಮ್ಮದು ಏಳನೇ ವಾರ್ಡು, ಏಳನೇ ವಾರ್ಡು ಅವರು ಕೂಡ ಬಯಸ್ತೀನಿ, ಸ್ವಾಗತ ಬಯಸ್ತೀನಿ. ನೀವೆಲ್ಲ ಕೂಡ ಸಹಕಾರ ಕೊಡಬೇಕು ಅದಕ್ಕೆ ಅಂತೇಳಿ ನಾವು ಕೇಳ್ಕೊಂಡಾಗ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಅದರಿಂದ ನಮಗೆಲ್ಲ ಒಳ್ಳೇದು ಮಾಡಲಿ ಗಂಗಾದೇವಿ. ದಯಮಾಡಿ ಅದನ್ನು ಒಂದು ಫೋಟೋ ಅದನ್ನು ಹಾಕ್ಬೇಕು. ಇದನ್ನು ದಯಮಾಡಿ ಈಗ ಸ್ವಾಮಿಗಳು ಬರ್ತಾರೆ, ದಯಮಾಡಿ ಅದನ್ನು ಅಷ್ಟೊತ್ತಿಗೆ ನೀವು ಅಲ್ಲ ಅಲ್ಲ ಅವರೆಲ್ಲ ಸ್ವಾಮಿಗಳು.
ಮೆರವಣಿಗೆ ಬರ್ತಾ ಇದ್ದಾರೆ ಸ್ವಾಮಿಗಳು. ಮಾಜಿ ಅಧ್ಯಕ್ಷರು ಪಿ ಶ್ರೀನಿವಾಸ್, ನಿಮ್ಮ ಹೆಸರು ಅಂತ ಹೇಳಿ.
ನಮ್ಮ ಹೆಸರು ಪಿ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರು, ನಮ್ಮ ನಗರಸಭಾ ಸದಸ್ಯರು
ಅಧ್ಯಕ್ಷರು. ಹೌದು, ನಾಳೆ ಬೇಗನ
ಶ್ರೀಕಂಠ ಪ್ರಸಾದ್ ಅವರು, ಯಾವುದೋ ಅಡ್ರೆಸ್ ಫುಲ್ಲು ಮದರ್ ಪ್ರಸಾದ್
ಮಾಜಿ ಇನ್ಯಾರು ಇದ್ದಾರೆ ಆಮೇಲೆ?
ಮತ್ತು ನಾಗರಾಜು, ಅದೇ ಗಜ ಗಜ ಗಜ.
ಸ್ವಲ್ಪ ಬೇಗ ಮುಗಿಸ್ರಪ್ಪ, ನೀವು ನಿಂತ್ಕೊಳಕ್ ಆಯ್ತಿಲ್ಲ ಮಕ್ಳುಗಳು ಬಿಸಿಲಲ್ಲಿ. ಪಾಪ ನಿಂತ್ಕೊಳಕ್ಕಾಗದೆ ಒದ್ದಾಡ್ತಾರೆ ಹೆಣ್ಮಕ್ಳುಗಳು.